ಈ ಜಗತ್ತಿನಲ್ಲಿ ಕಾಲಕಾಲಕ್ಕೆ ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ಪಲ್ಲಟಗಳು ಆಗುವಂಥದ್ದು ಸಹಜ. ಅಂತಹ ಎಲ್ಲ ಪಲ್ಲಟಗಳ ಸಮಯದಲ್ಲೂ ನಾವೆಲ್ಲರೂ ಒಂದಾಗಿ ಇದ್ರೆ ಎಂಥ ಪಲ್ಲಟಗಳನ್ನು ಕೂಡ ಎದುರಿಸಬಹುದು. ಇಡೀ ಊರಿನ ಜನರು ಒಂದಾಗುವುದಕ್ಕೆ ವೇದಿಕೆಯನ್ನು ಸೃಷ್ಟಿಸಿದ ಊರ ಜನರನ್ನ ಒಂದೆಡೆ ಸೇರಿಸಿದಂತ ಟೀಮ್ ಉಳ್ಳೂರು ತಂಡಕ್ಕೆ ಆತ್ಮೀಯ ಅಭಿನಂದನೆಗಳನ್ನು ಸಲ್ಲಿಸಿಕೊಳ್ಳುತ್ತಾ ಕಾರ್ಯಕ್ರಮದ ಮುಂದಿನ ಹಂತಕ್ಕೆ ಸಾಗಿ ಬರ್ತಾ ಇದ್ದೇವೆ. ಬಂಧುಗಳೇ, ಈ ವೇದಿಕೆಯ ಹೆಸರು ಕೀರ್ತಿಶೇಷ ಹಾಡಿ ದೇವಸ್ಥಾನ ದಿವಂಗತ ನಾರಾಯಣ ಹೆಬ್ಬಾರ್ ವೇದಿಕೆ. ಧೀಮಂತರು, ಹಿರಿಯರು, ಅವರನ್ನ ಕಳೆದುಕೊಂಡಿದ್ದೇವೆ. ಬನಶಂಕರಿ ದೇವಸ್ಥಾನದ ಮುಕ್ತೇಶ್ವರರಾಗಿ ಸಾಮಾಜಿಕ, ಧಾರ್ಮಿಕ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿದವರು. ಅರ್ಹವಾಗಿಯೇ ಈ ವೇದಿಕೆಗೆ ಅವರ ಹೆಸರನ್ನ ಇಟ್ಟುಕೊಂಡಿದ್ದೇವೆ. ಈ ವೇದಿಕೆಯ ಹೆಸರನ್ನ ಇಡುವ ನಿಟ್ಟಿನಲ್ಲಿ ಅವರ ಕೊಡುಗೆ ಏನಂತ ಕೇಳಿದ್ರೆ ಅದರ ಕುರಿತಾದಂತಹ ಒಂದು ವಿಟಿಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕಿದ್ದೇವೆ. ಕೀರ್ತಿಶೇಷ ದಿವಂಗತ ಹಾಡಿ ದೇವಸ್ಥಾನ ನಾರಾಯಣ ಹೆಬ್ಬಾರ್ ಅವರ ಕುರಿತಾದಂತಹ ವಿಡಿಯೋ ಚಿತ್ರಿಕೆ ಇದೀಗ ನಿಮ್ಮ ಮುಂದೆ.
ಜೀವನದಲ್ಲಿ ನಾನು ಗಳಿಸಿದ್ದಕ್ಕಿಂತ ಹೆಚ್ಚು ಕೊಡುವಂತಾಗಲಿ ಎಂಬ ವಾಕ್ಯಕ್ಕೆ ಅನ್ವರ್ಥದಂತೆ ಬಾಳಿ ಬದುಕಿ ನಮ್ಮೂರಿನ ಹಲವರಿಗೆ ಬೆಳಕಾದವರು ಕೀರ್ತಿಶೇಷ ಹಾಡಿ ದೇವಸ್ಥಾನ ದಿವಂಗತ ನಾರಾಯಣ ಹೆಬ್ಬಾರವರು. ಹಾಡಿ ದೇವಸ್ಥಾನ ಶ್ರೀನಿವಾಸ್ ಹೆಬ್ಬಾರ್ ಮತ್ತು ತಿಪ್ಪಮ್ಮ ಹೆಬ್ಬಾರ್ ದಂಪತಿಗಳ ಪುತ್ರನಾಗಿ ಜನಿಸಿದ್ದು ಪ್ರತಿಷ್ಠಿತ ಹಾಡಿ ದೇವಸ್ಥಾನ ಹೆಬ್ಬಾರ್ ಕುಟುಂಬವೆಂಬ ಅವಿಭಕ್ತ ಕೃಷಿ ಕುಟುಂಬದಲ್ಲಿ. ಹುಟ್ಟೂರಲ್ಲಿ ಪ್ರೌಢಶಿಕ್ಷಣವನ್ನು ಪೂರೈಸಿ ಕೃಷಿಯಲ್ಲಿ ತೊಡಗಿಸಿಕೊಂಡು ಆ ಸಂದರ್ಭದಲ್ಲಿ ತಮ್ಮಲ್ಲಿರುವ ಭೂಮಿಯಲ್ಲಿ ಸ್ವಯಂ ದುಡಿದು ಭತ್ತ, ತೆಂಗು, ಅಡಿಕೆ ಮುಂತಾದ ಬೆಳೆಗಳನ್ನು ಬೆಳೆದು ಕೆಲವು ಬರಡಾಗಿದ್ದ ಭೂಮಿಯನ್ನ ನಳನಳಿಸುವಂತೆ ಹಸಿರಾಗಿಸಿದ ಮಾದರಿ ರೈತ ನಾರಾಯಣ ಹೆಬ್ಬಾರವರು. ತಮ್ಮ ಕುಟುಂಬದ ಖುಷ್ಕಿ ಭೂಮಿ, ಸ್ವಂತ ಭೂಮಿಯನ್ನ ಯಾವ ಆಸೆ ನಿರೀಕ್ಷೆಯೂ ಇಲ್ಲದೆ ಸುತ್ತಮುತ್ತಲಿನ ಬಡವರಿಗೆ ಬಿಟ್ಟುಕೊಟ್ಟು ಹಲವರ ಸೂರಿನ ಕನಸು ನನಸಾಗಿಸಿದ ಧೀಮಂತರು ನಾರಾಯಣ ಹೆಬ್ಬಾರರು. ಅಂದು ಆಗಸ್ಟ್ ತಿಂಗಳ 19ನೇ ತಾರೀಕು 2020ನೇ ಇಸುವಿ. ಸುದೀರ್ಘ ಸಾರ್ಥಕ ಜೀವನವನ್ನು ನಡೆಸಿ ತಣ್ಣಗೆ ನಮ್ಮನ್ನೆಲ್ಲ ಬಿಟ್ಟು ಹೋದವರು ನಾರಾಯಣ ಹೆಬ್ಬಾರರು. ಅವರು ಬದುಕಿನುದ್ದಕ್ಕೂ ನಮ್ಮೂರ ಜನರಲ್ಲಿ ಅವರ ಮನಸ್ಸಿನಲ್ಲಿ ಮೂಡಿಸಿದ ನೆನಪುಗಳು ಅಂಥವು. ಅದೊಂದು ಕಾಲವಿತ್ತು, ನಮ್ಮೂರಿಗೆ ಸರಿಯಾದ ಬಸ್ ಸಂಪರ್ಕವಿರಲಿಲ್ಲ. ದೂರದ ಊರಿನಿಂದ ಶಿಕ್ಷಕರು ಅಥವಾ ಯಕ್ಷಗಾನ ಮೇಳದವರು ಬಂದರೆ ಅವರೆಲ್ಲರಿಗೂ ಏನನ್ನು ಪಡೆಯದೆ ನಿರೀಕ್ಷಿಸದೆ ಊಟ ವಸತಿಯ ವ್ಯವಸ್ಥೆಯನ್ನು ಮಾಡುತ್ತಿದ್ದವರು ನಾರಾಯಣ ಹೆಬ್ಬಾರರು. ಅವರ ಮನೆಯಲ್ಲಿ ದಾರಿ ತಪ್ಪಿ ಯಾರೇ ಬಂದರೂ ಅವರಿಗೆ ನೀವ್ಯಾರು ಎಂದು ಕೇಳದೆ ಅನ್ನವನ್ನು ನೀಡಿದ ಅನ್ನದಾತರು ನಾರಾಯಣ ಹೆಬ್ಬಾರರು.
ಅಂದಿನ ದಿನಮಾನಗಳಲ್ಲಿ ನಮ್ಮೂರಿನ ರೈತರು ಬೆಳೆಯುತ್ತಿದ್ದಿದ್ದು ಅಡಿಕೆ, ತೆಂಗು, ಭತ್ತ, ಶುಂಠಿ ಹಾಗೂ ಕಬ್ಬು. ಕಬ್ಬಿನಿಂದ ತಯಾರಿಸಿದ ಬೆಲ್ಲವನ್ನು ಮಾರುಕಟ್ಟೆಗಾಗಿ 40 ಕಿಲೋಮೀಟರ್ ದೂರದ ಕುಂದಾಪುರಕ್ಕೆ ಹೋಗಬೇಕಾಗುತ್ತಿತ್ತು. ಯಾವುದೇ ವಾಹನಗಳ ವ್ಯವಸ್ಥೆ ಇಲ್ಲದ ಸಂದರ್ಭದಲ್ಲಿ ಎತ್ತಿನ ಗಾಡಿಯಲ್ಲಿ ರೈತರು ರಾತ್ರಿಯಿಡೀ ಪ್ರಯಾಣಿಸಿ ಕುಂದಾಪುರದ ಮಾರುಕಟ್ಟೆಯನ್ನು ತಲುಪುತ್ತಿದ್ದರು. ತನ್ನೂರ ಜನರ ಕಷ್ಟವನ್ನು ಅರಿತು ನಾರಾಯಣ ಹೆಬ್ಬಾರರು 407 ಟೆಂಪೋವನ್ನು ಖರೀದಿಸುತ್ತಾರೆ. ಆ ಟೆಂಪೋ ಒಂದರ್ಥದಲ್ಲಿ ಇಡೀ ಊರ ಜನರ ಗೂಡ್ಸ್ ಕೆರಿಯರ್ ಆಗಿತ್ತು. ಅದಕ್ಕಿಂತ ಹೆಚ್ಚಾಗಿ ನಟ್ಟಿರುಳಲ್ಲಿ ಅನಾರೋಗ್ಯಕ್ಕೆ ಒಳಗಾದವರಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ಆಂಬ್ಯುಲೆನ್ಸ್ ಆಗಿಯೂ ಪರಿಗಣಿಸಲ್ಪಟ್ಟಿತ್ತು. ಧಾರ್ಮಿಕವಾಗಿ ಶ್ರೀ ಬನಶಂಕರಿ ದೇವಸ್ಥಾನದ ಮುಕ್ತೇಸರರಾಗಿ ದೇವಸ್ಥಾನ ಜೀರ್ಣೋದ್ಧಾರದಲ್ಲಿ ಕಾರಣೀಭೂತರಾದವರು ಇವರು. ಹಾಡಿ ವಿಷ್ಣುಮೂರ್ತಿ ದೇವಸ್ಥಾನ ಜೀರ್ಣೋದ್ಧಾರ ಸಂದರ್ಭದಲ್ಲಿ ಮುಕ್ತೇಸರರಾಗಿ ಶಿಲಾಮಯ ಗೋಪುರ ರಚನೆಯ ಕಾರಣೀಕರ್ತರಲ್ಲಿ ಪ್ರಮುಖರಾದವರು ನಾರಾಯಣ ಹೆಬ್ಬಾರರು. ಉಳ್ಳೂರು ಮಚ್ಚಟ್ಟು ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಸಂಘದ ಅಭಿವೃದ್ಧಿಯಲ್ಲಿ ತಮ್ಮ ಕೊಡುಗೆ ನೀಡಿದವರು ನಾರಾಯಣ ಹೆಬ್ಬಾರರು. ನಮ್ಮೂರಿನ ಹಲವು ಸಂಸ್ಥೆಗಳಿಗೆ ಉದಾರ ದೇಣಿಗೆಯನ್ನು ನೀಡಿ ಅದರ ಬೆಳವಣಿಗೆಗೆ ಕಾರಣೀಭೂತರಾದವರಿವರು. ಕಷ್ಟವೆಂದು ಯಾರೇ ಮನೆ ಬಾಗಿಲಿಗೆ ಬಂದರೂ ತಮ್ಮಲ್ಲಾದುದೆಲ್ಲವನ್ನ ನೀಡಿ ಹಲವರ ಕಣ್ಣೀರು ಒರೆಸಿದ ಪುಣ್ಯಪುರುಷ ನಾರಾಯಣ ಹೆಬ್ಬಾರರು. ನಾರಾಯಣ ಹೆಬ್ಬಾರರು ನಮ್ಮನ್ನ ಬಿಟ್ಟು ಬಾರದ ಲೋಕಕ್ಕೆ ತೆರಳಿ 4 ವರ್ಷಗಳೇ ಸಂದಿವೆ. ಅವರು ಊರಿಗೆ ನೀಡಿದ ಕೊಡುಗೆಗಳಿಗಾಗಿ ಈ ಬಾರಿ ಸಾಂಸ್ಕೃತಿಕ ವೈಭವ 2024ರ ವೇದಿಕೆಗೆ ಕೀರ್ತಿಶೇಷ ಹಾಡಿ ದೇವಸ್ಥಾನ ದಿವಂಗತ ನಾರಾಯಣ ಹೆಬ್ಬಾರ್ ವೇದಿಕೆ ಎಂದು ಹೆಸರನ್ನಿಟ್ಟು ಅಗಲಿದ ಪುಣ್ಯಪುರುಷನಿಗೆ ಗೌರವ ಸಲ್ಲಿಸುತ್ತಿದ್ದೇವೆ. ನೆರೆದಿರುವ ಸಮಸ್ತ ಜನತೆ ಎದ್ದು ನಿಂತು ಪುಣ್ಯಪುರುಷನಿಗೆ ಗೌರವ ಸಲ್ಲಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಟೀಮ್ ಉಳ್ಳೂರ್.
ಅವರ ಹೆಸರು ಈ ಊರಿನಲ್ಲಿ ಅಜರಾಮರವಾಗಿರಲಿ, ಅವರ ಹೆಸರು ಎಂದು ಹಸಿರಾಗಲಿ ಎನ್ನುವಂತಹ ಹಾರೈಕೆಗಳೊಂದಿಗೆ.